ನಮಸ್ಕಾರ ಮತ್ತು ಸಮ ಐಎನಿಂದ ಫಸ್ಟ್ ಲೆಸನ್ ಪ್ರಾಜೆಕ್ಟ್ಗೆ ಮತ್ತೆ ಸ್ವಾಗತ. ಇಂದು ನಾವು ಭಾರತದಲ್ಲಿ ಸುರಕ್ಷಿತವಾಗಿ ಚಾಲನೆ ಮಾಡುವ ಬಗ್ಗೆ ನಮ್ಮ ಮಹತ್ವದ ವಿಡಿಯೋ ಸರಣಿಯನ್ನು ಮುಂದುವರಿಸುತ್ತಿದ್ದೇವೆ. ಭಾಗ ಎರಡು, ಸಾಮಾನ್ಯ ಉಲ್ಲಂಘನೆಗಳು. ರಸ್ತೆ ಸುರಕ್ಷತೆ ಎಲ್ಲರ ಜವಾಬ್ದಾರಿಯೂ ಆಗಿದ್ದು, ಸಾಮಾನ್ಯ ತಪ್ಪುಗಳನ್ನು ಅರ್ಥಮಾಡಿಕೊಳ್ಳುವುದು ಅಪಘಾತಗಳನ್ನು ತಡೆಯಲು ಮತ್ತು ನಮ್ಮ ಗದ್ದಲದ ರಸ್ತೆಗಳ ಮೇಲೆ ಎಲ್ಲರ ಕಲ್ಯಾಣವನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಮೊದಲು ಹೆಲ್ಮೆಟ್ಗಳ ಬಗ್ಗೆ ಮಾತಾಡೋಣ. ಹೆಲ್ಮೆಟ್ ಧರಿಸದೆ ಬೈಕ್ ಓಡುವುದು ತುಂಬಾ ಅಪಾಯಕಾರಿಯಾಗಿದೆ, ಆದರೂ ನಾವು ಇದನ್ನು ಬಹುಪಾಲು ನೋಡುತ್ತಲೇ ಇರುತ್ತೇವೆ. ಇದು ಕೇವಲ ದಂಡ ತಪ್ಪಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಇದು ನಿಮ್ಮ ಜೀವವನ್ನು ಮತ್ತು ನಿಮ್ಮನ್ನು ಪ್ರೀತಿಸುವವರ ಜೀವವನ್ನು ರಕ್ಷಿಸುವ ಬಗ್ಗೆ ಕೂಡ ಆಗಿದೆ. ಹೆಲ್ಮೆಟ್ ನಿಮ್ಮ ತಲೆಗೆ ಅತ್ಯಗತ್ಯವಾದ ರಕ್ಷಣೆಯನ್ನು ನೀಡುತ್ತದೆ, ಅಪಘಾತದಲ್ಲಿ ಗಂಭೀರ ಗಾಯ ಅಥವಾ ಸಾವು ಸಂಭವಿಸುವ ಸಾಧ್ಯತೆಯನ್ನು ಬಹಳಷ್ಟು ಕಡಿಮೆ ಮಾಡುತ್ತದೆ. ಸುರಕ್ಷತೆಗೆ ಇದು ಚಿಕ್ಕ ಹೂಡಿಕೆ, ಆದರೆ ಅದರಿಂದ ದೊರೆಯುವ ಲಾಭ ಬಹುಪಟ್ಟು ದೊಡ್ಡದು. ಅದೇ ರೀತಿ ಕಾರಿನಲ್ಲಿ ಸೀಟ್ ಬೆಲ್ಟ್ ಹಾಕದೆ ಚಾಲನೆ ಮಾಡುವುದು ಬಹಳ ಅಪಾಯಕಾರಿಯಾದ ಅಭ್ಯಾಸ. ಇದನ್ನು ಅನೇಕರು ನಿರ್ಲಕ್ಷ್ಯ ಮಾಡುತ್ತಾರೆ. ಎರಡು ಚಕ್ರ ವಾಹನಗಳಿಗೆ ಹೆಲ್ಮೆಟ್ ಹೇಗೋ ಹಾಗೆಯೇ ಕಾರುಗಳಿಗೆ ಸೀಟ್ ಬೆಲ್ಟ್ಗಳನ್ನು ನಿಮ್ಮನ್ನು ವಾಹನದೊಳಗೆ ಸುರಕ್ಷಿತವಾಗಿ ಇರಿಸಲು ವಿನ್ಯಾಸಗೊಳಿಸಲಾಗಿದೆ. ಅಪಘಾತದ ವೇಳೆ ಹೊರಗೆ ಎಸೆಯಲ್ಪಡುವುದನ್ನು ತಡೆಯುತ್ತವೆ ಮತ್ತು ಡೇಲಿ ಗಾಯಗಳ ತೀವ್ರತೆಯನ್ನು ಕಡಿಮೆ ಮಾಡುತ್ತವೆ. ಸೀಟ್ ಬೆಲ್ಟ್ಗಳು ನಿಮ್ಮನ್ನು ವಾಹನದೊಳಗೆ ಸುರಕ್ಷಿತವಾಗಿ ಇಡುತ್ತವೆ, ಹಠಾತ್ ಬ್ರೇಕ್ ಹಾಕಿದಾಗ ಅಥವಾ ಅಪಘಾತವಾಗುವಾಗ ನೀವು ಮುಂದೆ ಎಸೆಯಲ್ಪಡುವುದನ್ನು ತಡೆಯುತ್ತವೆ. ಇದು ಜೀವ ಉಳಿಸುವಂಥದ್ದು. ಅವು ಡೇ ಶಕ್ತಿಯನ್ನು ನಿಮ್ಮ ದೇಹದ ಬಲವಾದ ಭಾಗಗಳಿಗೆ, ಉದಾಹರಣೆಗೆ ಪೆಲ್ವಿಸ್ ಮತ್ತು ಭುಜದ ಭಾಗಗಳಿಗೆ ಹಂಚಿಕೊಡುತ್ತವೆ. ಇದರಿಂದ ಗಾಯಗಳ ತೀವ್ರತೆ ಬಹಳಷ್ಟು ಕಡಿಮೆಯಾಗುತ್ತದೆ. ಯಾವುದೇ ಪ್ರಯಾಣ ಎಷ್ಟು ಚಿಕ್ಕದಾಗಿದ್ದರೂ ಸೀಟ್ ಬೆಲ್ಟ್ ಹಾಕಿಕೊಳ್ಳುವುದನ್ನು ಯಾವತ್ತೂ ಮರೆಯಬೇಡಿ. ಈ ಸರಳ ಕ್ಲಿಕ್ ಒಂದು ಸಣ್ಣ ಜಟಕೆಯನ್ನು ದೊಡ್ಡ ದುರಂತವನ್ನು ಬೇರ್ಪಡಿಸಬಹುದು. ಮುಂದೆ ಶಬ್ದ ಮಾಲಿನ್ಯದ ಪರಿಣಾಮವನ್ನು ಪರಿಗಣಿಸಿ. ಹೆಚ್ಚಾಗಿ ಜೋರಾಗಿ ಸೌಂಡ್ ಸಿಸ್ಟಮ್ಗಳು ಮತ್ತು ಹಾರ್ನ್ಗಳನ್ನು ಬಳಸುವುದು, ವಿಶೇಷವಾಗಿ ಶಾಲೆಗಳು ಮತ್ತು ಆಸ್ಪತ್ರೆಗಳಂತಹ ಶಾಂತ ಪ್ರದೇಶಗಳ ಬಳಿ, ಕೇವಲ ಅನಾವಶ್ಯಕವಲ್ಲದೆ ಕಾನೂನುಬಾಹಿರವೂ ಆಗಿದೆ. ಈ ಪ್ರದೇಶಗಳನ್ನು ಶಾಂತ ವಲಯಗಳೆಂದು ನಿರ್ಧರಿಸಲಾಗಿದೆ ಮತ್ತು ಅವುಗಳನ್ನು ಗೌರವಿಸುವುದು ದುರ್ಬಲ ಜನಸಂಖ್ಯೆಯ ಕಲ್ಯಾಣಕ್ಕಾಗಿ ಅತ್ಯಂತ ಅಗತ್ಯ. ಹೆಚ್ಚಿನ ಹಾರ್ನ್ ಮತ್ತು ಜೋರಾದ ಸಂಗೀತದ ನಿರಂತರ ಶಬ್ದವು ವಿದ್ಯಾರ್ಥಿಗಳು, ರೋಗಿಗಳು ಮತ್ತು ನಿವಾಸಿಗಳಿಗೆ ಒತ್ತಡ, ಆತಂಕ ಮತ್ತು ಕೇಳುವ ಸಾಮರ್ಥ್ಯ ಹಾನಿಯನ್ನುಂಟುಮಾಡಬಹುದು. ನಾವು ನಮ್ಮ ಸುತ್ತಲೂ ಎಚ್ಚರಿಕೆಯಿಂದ ಇರೋಣ ಮತ್ತು ನಗರದಲ್ಲಿ ಹೆಚ್ಚು ಶಾಂತ ಶಬ್ದ ವಾತಾವರಣಕ್ಕೆ ಸಹಕಾರಿಯಾಗೋಣ. ಮತ್ತೊಂದು ಗಂಭೀರ ಉಲ್ಲಂಘನೆಯೆಂದರೆ ಆಂಬ್ಯುಲೆನ್ಸ್ಗಳಂತಹ ತುರ್ತು ವಾಹನಗಳಿಗೆ ದಾರಿ ನೀಡದೆ ಹಿಂಬಾಲಿಸುವುದು. ನೀವು ಸೈರನ್ ಮತ್ತು ಬೆಳಕುಗಳನ್ನು ಆನ್ ಮಾಡಿಕೊಂಡಿರುವ ಆಂಬ್ಯುಲೆನ್ಸ್ ನೋಡಿದಾಗ ಯಾರೋ ಒಬ್ಬರ ಜೀವ ಅಪಾಯದಲ್ಲಿದೆ ಎಂದರ್ಥ. ಪ್ರತಿಯೊಂದು ಕ್ಷಣವೂ ಅಮೂಲ್ಯ.
ಈ ವಾಹನಗಳಿಗೆ ತಕ್ಷಣ ದಾರಿ ನೀಡುವುದು ನಮ್ಮ ನಾಗರಿಕ ಕರ್ತವ್ಯ. ರಸ್ತೆಯ ಬದಿಗೆ ಸುರಕ್ಷಿತವಾಗಿ ಹೋಗಿ ಅವುಗಳಿಗೆ ನಿರ್ಬಂಧವಿಲ್ಲದ ದಾರಿಯನ್ನು ಒದಗಿಸಬೇಕು. ನಿಮ್ಮ ತ್ವರಿತ ಕ್ರಮವು ನಿಜವಾಗಿಯೂ ಒಬ್ಬರ ಪ್ರಾಣ ಉಳಿಸಬಹುದು. ಕೊನೆಗೆ, ಎರಡು ಚಕ್ರ ವಾಹನಗಳಲ್ಲಿ ಇಬ್ಬರಿಗಿಂತ ಹೆಚ್ಚು ಜನರು ಪ್ರಯಾಣಿಸುವುದು ಅತ್ಯಂತ ಅಪಾಯಕಾರಿಯಾಗಿದೆ. ಇದು ವಾಹನದಲ್ಲಿರುವ ಎಲ್ಲರ ಮತ್ತು ಇತರ ರಸ್ತೆ ಬಳಕೆದಾರರ ಸುರಕ್ಷತೆಯನ್ನು ಗಂಭೀರವಾಗಿ ಹಾನಿಗೊಳಿಸುತ್ತದೆ. ಹೆಚ್ಚುವರಿ ತೂಕದಿಂದ ಎಂಜಿನ್, ಟೈರ್ ಮತ್ತು ಸಸ್ಪೆನ್ಷನ್ ಮೇಲೆ ಒತ್ತಡ ಬರುತ್ತದೆ. ಇದರಿಂದ ನಿಯಂತ್ರಣ ಕಡಿಮೆಯಾಗುತ್ತದೆ ಮತ್ತು ನಿಲ್ಲಿಸುವ ದೂರ ಹೆಚ್ಚುತ್ತದೆ. ಈ ಅಭ್ಯಾಸವು ವಾಹನದ ಸಮತೋಲನ ಮತ್ತು ಬ್ರೇಕಿಂಗ್ ಸಾಮರ್ಥ್ಯವನ್ನು ಹಾಳುಮಾಡುತ್ತದೆ. ಇದರಿಂದ ಅದು ತುಂಬಾ ಅಸ್ಥಿರವಾಗುತ್ತದೆ ಮತ್ತು ಅಪಘಾತಗಳಿಗೆ ಕಾರಣವಾಗಬಹುದು. ನಿಮ್ಮ ಸುರಕ್ಷತೆಗೂ ಮತ್ತು ಇತರ ಸುರಕ್ಷತೆಗೂ ಯಾವಾಗಲೂ ನಿಗದಿತ ಪ್ರಯಾಣಿಕರ ಮಿತಿಯನ್ನು ಪಾಲಿಸಿ. ಈ ಸಾಮಾನ್ಯ ಉಲ್ಲಂಘನೆಗಳನ್ನು ತಪ್ಪಿಸಿ ಮತ್ತು ಜಾಗೃತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಿಂದ ನಾವು ಎಲ್ಲರೂ ಭಾರತದಲ್ಲಿ ಸುರಕ್ಷಿತ ರಸ್ತೆ ಮತ್ತು ಜವಾಬ್ದಾರಿಯುತ ಚಾಲನಾ ಸಂಸ್ಕೃತಿಗೆ ಸಹಕಾರ ನೀಡಬಹುದು. ನಾವು ಉತ್ತಮ ಮತ್ತು ಹೆಚ್ಚು ಜವಾಬ್ದಾರಿಯುತ ರಸ್ತೆ ಬಳಕೆದಾರರಾಗುವುದಕ್ಕೆ ಬದ್ಧರಾಗೋಣ. ಫಸ್ಟ್ ಲೆಸನ್ ಪ್ರಾಜೆಕ್ಟ್ನಲ್ಲಿ ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಸುರಕ್ಷಿತವಾಗಿ ಚಾಲನೆ ಮಾಡಿ, ಜವಾಬ್ದಾರಿಯುತವಾಗಿ ಚಾಲನೆ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗುತ್ತೇವೆ. ಇದಾದ ಮೇಲೆ ನೀವು
ಸಮತೋಲನದಲ್ಲಿರಲಿ ಮತ್ತು ರಸ್ತೆಯಲ್ಲಿ ಸುರಕ್ಷಿತವಾಗಿರಲಿ.